ಭಯಂಕರ ದಗದ ಮಾಡಿ ದಣದಾರ, ಅದಕ್ಕಂದ ಕೈ ಹಚ್ಚಾರ ನನಗ. ತಂದ್ ಹಾಕಿದಲ್ಲ ಬಂದ್ ಹಾಕಿದಲ್ಲ, ಬರೇ ಬೊಗಳದ್ ಒಂದೇ ಕಲ್ತಾವು. ಹ್ಮ್ ಮಾಡ್ತಾರನ, ಯಾಕಿನೂ ಮಾಡಂಗಿಲ್ಲ. ಅಲ್ಲ ನಾ ಕೂಟ್ರಿ ಬಟ್ಟೆ ಹೋಗಿದೀನಿ ಬಾಂಡೆ ತಿಕ್ಕಿನಿ ಅಂತ ಹೇಳ್ಸ್ತಾರಂತ. ಹೊಡ್ಲಿಕ್ಕಿಲ್ಲ, ಬರಿ ಹಚ್ಲಿಕ್ಕಿಲ್ಲ ಇವ್ರಿಗೆ ಹಿಡಿದಕ್ಕೆ. ಇಲ್ಲಿ ಬಂದ್ ಮಾತ್ ಮಾತ್ ಸರಿಗೆ ಇಟ್ಕೊಂಡು ಹೇಳ್ತಾರ ಚಂದಾಗನ. ನಾ ಎಲ್ಲ ನಿನ್ ಕರೆ ಹುಷ ಮಾಡಂತ.
ಆ ಹೇಳ ದೊಡ್ಡವಾಗ ಎಸ್ ಎಸ್ ಹೆಂಗ್ ಮಾತಾಡ್ತಾಳ ಫೋನ್ ಯಾರ ಜೋಡಿ ನನ್ ಮೇಲೆ ಸಿಟ್ಟು ಯಾರ ಮೇಲೆ ಹಾಕ್ತಾವಳು.
ಯಾಕ
ಕೈ ತಕೋತೀನಿ ನೋಡ.
ಏಯ್ ಕೈ ಯಾಕೆ ತಕ ಚೊಕ್ಕನ ಮೇಂದು ತಿಂದೇನ್ ಇಡ್ತಾನ ಮುಕ್ಕುಳಗ್ ಬಂಗ.
ತಿಂತಾರ ತಿಂತಾರ ಅಂಡ್ರ ಮತ್ತ.
ಆ ಮುಕ್ಕುಳಗ್ ಬಂಗ್ ತಿಂದ್ ಕೆಸಿ ಕೈ ತಕೊಟ್ ನಿಂತಿ.
ಏ ನೀವ್ ಮಾಡ
ಹ್ಮ್ ತಿಂದಾನ ಎದಿಗೆ ಆಡ್ರಂತಾನ.
ಮೊದಲ್ನೇ ಸ್ಟಾರ್ಟ್ ಮಾಡ್ಯಾರ ಚೊಕ್ಕನ ಬಾಳ ಇದ್ದಂಗ ನಿಂದು.
ನೀವ್ ಮಾಡೋದ್ ನಿಮ್ಗ ಚಂದ ಕಾಣ್ತದ.
ಅಲ್ಲಿ ದೊಡ್ಡ ಬೈದ್ರ ಏನಾತ್ ನಿನಗ?
ಅಲ್ಲ ಒಂದ್ ಕೂತಿನ ಕೂತಾರ ಸುಮ್ ಇರ್ತೀರೇನು?
ನಟ್ಟು ನಿಂಗ್ ಮೈಯಾಗ ಹಿಂಗ್ ಬೇಗಲ್ ಹಿಂಗ್ ನಡಕತ್ತಾವು.
ಅಂಡವಾಡ ತಿಂದಾನ, ತಿಂದ ಕೇರ್ ಕೈ ತಕೋತೀನಿ ಅಲ್ಲಿ ತಕೋತೀನಿ ಅವ್ರಿಗೆ ಯಾರ್ ಕೇಳ್ತಾರ ಅವನ್ನ.
ಹ್ಮ್ ಅಂತಾನ ನಾಟಕವು ತಿನ್ನುತ್ತಾನ
ಹ್ಮ್
ಬುದ್ಧಿಗ್ ಬರತ್ತ ತಿಂದಾನ.
ತಿಂದಾನ.
ಸಾಕ್ ಸುಮ್ ಕುಂದ್ರವ ನೀ.
ಹಾ
ಹಾ ಬೇಡವಪ್ಪ, ಎಂಟು ಮಾಡಾಕಿರ ಬುದ್ಧಿ ಬರ್ತದ ನಿಮಗ.
ಯಾರ್ ಸಿಟ್ರ ಯಾರ ಮೇಲೆ ಹಾಕ್ಬೇಡ ನೀನು.
ನಾವ್ ಮಾಡಾಕಿದ್ದೆ ಅಂದ್ರ ಕನಕರ ಇರಂಗಿಲ್ಲ ನಿಮಗ.
ಹ್ಮ್
ಹಾ ಇಲ್ಲಿಗೆ ಬಂದ್ರ ತಿಂದಾನ ಈಗ ತಿಂದ್ ಕೈ ತಕೊಟ್ನತ್ ನಾಟಕ ಮಾಡ್ತಾನ ಮ್ಯಾಗ.
ಹಾ ಅದೇ ಆಟ ಎಬ್ಬಿಸ್ತಾರ ನೋಡ್ತಾರ ಸಣ್ಣಾಗ ನಮ್ಮನ್ನ, ಅದಕ್ ಮಾಡ್ತಾರ.
ಅವ್ರು ಕಲಿತಾರ ಒಂದ್ ದಿನಕ್ಕೊಂದ್ ದೊಡ್ಡಾರ ಯಾರ ನೋಡು ಕಲಿತಾರ. ತಾಯ್ದಾರ್ದ ಕಬ್ರಿ ಇಲ್ಲಿ ಈಗ ಅವ್ರಿಗೆ.
ಹ್ಮ್
ಹಾ ಯಾಕಂದ್ರ ದೊಡ್ಡಾರ್ಗ ಪಕ್ಕ ಬಂದ ಹಿಂಗ ಪಕ್ಕ ಹಾರ್ತಾರ ಅವ್ರು.
ಅಲ್ಲ ಒಂದ್ ಜರ ಊಟ ಕೂತಾರ ಸುಮ್ ಕೂತಿನಾಕ್ ಬಿಡ್ತೀರೇನ್ ನೀವು?
ಅದಕ್ಕ ಅಂತಾರ ಮನಿ ಕೊಟ್ಟೆಕ್ ಮಾಂಗ್ರಂಡಿ ಅಂತ ಹಾಕಿ ಚೂಲ್ದವರ್ ಬಂದಿರ್ತಾರಲ್ಲ, ಅದಕ್ಕೆ ಏನಿರಂಗಿಲ್ಲ ಅವ್ರಿಗೆ.
ಹಾ ಹಾ ಅದಕ್ಕ ಅದಕ್ಕ ಮಾಡ್ಯಾರ.
ಹ್ಮ್ ಚಲೋ ಕಲ್ತಿ ಹೇಳವ.
ಯಾಕ ಹೇಳ ಹಿರಿಯರ್ ಶಾಸ್ತ್ರ ಯಾಕ್ ಮಾಡ್ಯಾರ?
ಹಾ
ಮತ್ತ ಇಂತಾರ ಮಾಡ್ದೇನೆ ಹಂಗ ಮಾಡ್ಯಾರ ಮರಿ ಕೊಟ್ಟು ಮಂಗ್ರಂಡಿ ಅಂತ ಹೇಳಿ
ಅದೇ ಇದಕ್ಕೇನ್ ಕಮ್ಮಿ ಇಲ್ಲ.
ಅದಕ್ಕ
ಅವ್ರೆಲ್ಲಾ ಸುಳ್ಳ ಬಾಯಿ ಹೇಳೋರು.
ಹ್ಮ್ ಮತ್ತ
ಹಾ
ಅದೇ ಇಂಥ ಶಾಸ್ತ್ರ ಪುರಾಣಕ್ಕೆ ಏನ್ ಕಮ್ಮಿ ಇಲ್ಲ.
ಶಿಸ್ತ್ನಾಗ
ಶಾಸ್ತ್ರ ನಿಮ್ಮಂತಾರ ಮಾಡ್ದಲೆ ಮಾಡ್ಯಾರ ಶಾಸ್ತ್ರ.
ಹ್ಮ್ ಮಾಡ್ಯಾರ
ಹಾ
ನಾವ್ ಖಾರ ರೊಟ್ಟಿ ತಿಂದು ನಾವ್ ದುಡ್ದಿದ್ದು ಮಾಡಿದ್ದು ಅವ್ರು ನಿಮ್ಮಲ್ಲಿ ಅವ್ರಿಗೆ
ಶಾಸ್ತ್ರ.
ಅವೆಲ್ಲ ನಮ್ ಕಷ್ಟ ಇವಕ್ ಏನ್ ಗೊತ್ತದ?
ಇವ್ರಿಗೆ ಯಾರು?
ಅಲ್ಲ ಅವೆಲ್ಲ ನಮ್ ಕಷ್ಟ ಇವಕ್ ಏನ್ ಗೊತ್ತದ?
ಈಗ ಏನ್ ಮಾಡಮ್?
ಅದೇ ಹೇಳ್ತೀನಿ.
ಹಿಂದಿನ ಕಾಲದಾಗ ನಾನು ತುರುಬ್ ಇಂಥದ್ ಯಾರು ಕೇಳ್ಬೇಕು? ಈಗ ಆಗೋದಟ್ಟ ಮಾತಾಡ್ನಿ.
ಹ್ಮ್ ಪಾಟ್ಲ ಹುಳಿ ತಂದಕ್ಕೆ ಹದಿನಾರು ದಿನ ತಿಂದೆ ಯಪ್ಪ.
ಹಿಂದಕ್ಕನ ಅದನ್ನ ಮಾಡೀನಿ ಇದನ್ನ ಮಾಡೀನಿ.
ಪಾಟ್ಲ ಹುಳಿ ತಂದ ಕೇಸಿ ಮೂರ್ ದಿನ ಅದನ್ನ ಕಟ್ ಬಸ್ಕೊಂಡ್ ತಿಂದೆ, ಅದು ಬ್ಯಾನಿಲ್ಲ ನಿಮಗ.
ಹಾ ಅವಾಗ ಹಂಗಿತ್ತು ಹಂಗ ಮಾಡ್ಕೊಂಡ್ ತಿಂದಿರಿ.
ಹ್ಮ್ ಈಗೇನ ನಿಮಗ?
ಹಾ ಹೌದು.
ಅದ ಅರುವದ ನೋಡ ಅವಂಗ.
ಹ್ಮ್ ನೋಡ್ ನೀನೇ.
ಅದೇ ನೀವು ಅರು ಇದ್ದವ್ರು ಕೂಳ್ ತಿನ್ನಾಕ ಕೂತಾವ್ರ ಸುಮ್ ಇರ್ತೀರಿನು?
ಏನಂದಿ ಅಲ್ಲ ನಿನಗ?
ಅರ್ಧ ಹೊಟ್ಟಿಗೆ ಎಬ್ಸಿರ್ ಕೈ ತಕೊಂಡು
ಯಾಕ ಅರವತ್ತು ಕೈ ತಕೊಂಡ್ ಏನ್ ನಿನಗ?
ಮತ್ತ ಹಂಗ ಮಾತಾಡ್ತೀರಿ ಕಾವ್ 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 ನಾಯಿಗೆ ಮಾಡಿದಂಗ ನಾನು ನಾನು
ನೀ ತಿಳ್ಕೊತಿ ಹಂಗ ಬುದ್ಧಿ ಮಾತು ಹೇಳಿದ್ರ ನೀ ಹಂಗ ತಿಳ್ಕೊತಿ, ನಾವೇನ್ ಮಾಡೋಣ?
ಅದೇ ನಾವ್ ಹೇಳಿದ್ರ ಹಾಕ್ ಕೂತಾಡ ಬಾ ಅಂತೀರಿ ನೀವು.
ಹಾ
ಏನ್ರಿ ಹೇಳಿ ಅದೇ ಒಂದೇ ಒಂದ್ ಚಪಾತಿ ಮಾಡಿ ಹಾಕ್ಲಿ ಕಟ್ಟಾಯ್ತು ಬಾಣಿಗೆ ಇದ್ದಂಗಿರ್ತಾರ ನಾ ಅವ್ರೇ ಚಲೋ ಇವ್ರಿಗೆ.
ಹ್ಮ್ ಹೆಂಡ್ರು ಚಲೋ ಮತ್ತೆ ಹೆಂಡ್ರ ಯಾಕ್ ಮಾಡ್ಯಾರ?
ಹಾ
ನಾವ್ ಹಾದಿವಿ ಕೈ ಹಳ್ಳ ಹಿಡ್ದ ಇಕ್ರನ ಒಂಬತ್ತು ಅರ್ಬಿ ಹೊಚ್ಚಿ ಒಂಬತ್ತು ಅರ್ಬಿ ಹಾಸಿ ಒಂಬತ್ತು ಅರ್ಬಿ ಹೊಚ್ಚಿ ಇಟ್ಟಿದ್ದರ್ನ ಇಟ್ಟು ಮಾಡಿ ದೊಡ್ಡರ್ನ ಮಾಡಿ ಬೆಳೆಸಿದಿ ನೋಡು.
ಅದೇ ಹೋಗುದ ಉಂಡಿ ಅಂತನೂ ಕೇಳಂಗಿಲ್ಲ, ಉಪವಾಸದಿ ಅಂತನೂ ಕೇಳಂಗಿಲ್ಲ.
ಅವ್ರ ತಾಯಿದಾರ ಹೋದ್ರೆ ಹೆಂಡ್ರ ಬಂದ್ರು.
ಅದೇ ಹಿಂಗಾದ ಕಾಲ.
ಬ್ಯಾನೆ ಅದ. ನಮ್ಮ ಅವ್ದ್ಯಾರ ಉಂಡಾರ, ನಮ್ಮ ಮಾಮದ್ಯಾರ ಉಂಡಾರ, ನಮ್ಮ ಮುತ್ಯಾರ ಉಂಡಾರ ಅಂತ ಅವ್ರು ಅರುವದ ನಾವ್ಕ ಅರಿವಿಲ್ಲ.
ಅಲ್
ಏನ್ ಹೇಳ್ತೀನಿ
ಕಿಮ್ಮತ್ ಗೇಟ್ಗಳು ಹೋಗ ಏನು ಅವೇನ್ ಹೊಡಿತಾನೆ ಬಿಡಿತಾನ ನೋಡಿ, ಹೆಂಗ್ ಕೆಟ್ಟಗನೆ ನಿನ್ನಮ್ ನೋಡ್ತಾನ ನನ್ನಮ್ ನೋಡ್ತಾನ, ಯಾರಿಗ ಹೊಡಿ ಹಿಡಿತಾನ
ನೋಡವ್. ಇಬ್ರು ಮಂದಿ ಯಾವ ಒಳಗಾರ ಹೋದ್ ಬರ್ತಾರ ಅವ್ರು.
ಅದಕ್ಕ.
ಅವ್ರೇನ್ ಸಮಾನ ಇಲ್ಲ. ಆ ಇಟ್ಟಿಟ್ಟದಾರ ಅವ್ರು ಸೂರ್ಗಳು ಈಗ ದೊಡ್ಡ ಐತಾರ.
ಮಾತ ಮಾತದ ಒಂದಲ್ಲ ಅಪ್ಪರ ಜೋಡಿ ಬಾಳೆ ಮಾಡ್ರಿ ನೀವು. ಮಾತಕ್ಕೆ ಯಾರು ಕೇಳ್ತದಿಲ್ಲ ನಿಮ್ಮನ್ನ.
ಹಾ ಹೌದು.
ಹೌದಪ್ಪ, ಕುಡ್ದು ಗಂಡದಾರ ಬಿಡು ಬಳೆ ಮಾಡಿ ಯಪ್ಪ.
ಹಾ ಅದೇ.
ಅಂದ್ರ ನಿಮ್ಮ ಅಪ್ಪರ ಮನೆ ಮಾಡ್ಕೊಂಡ್ ತಿನ್ನಾರು ಕುಡ್ಕಪ್ಗಳು.
ಹ್ಮ್ ಅದೇ
ಆ ಮಾಡಿದ್ದಲ್ಲ ಅದಕ್ಕೆ ನಿಮ್ಮ ಅಪ್ಪರಿಗೆ ಕುಡಿಯಾಕ ತಿನ್ನಾಕ ಬೀಡಿ ಸೇದಾಕ ಊದಾಕ ಮುಚ್ಚು ಮುಚ್ಚು ಅಂತ.
ನೀ ಹೆಂಗ್ಯಾಕ್ ತಿವಿತಿ?
ಮತ್ತ ಅಪ್ಪನ್ ತಂದಲ್ಲ ನೀ ನಡವ.
ಹಾ ಶಾಣೆಕಿದ ಯಾಳ.
ಅಪ್ಪ ತ ಅಪ್ಪ ಬರೇ ಮಾಡ್ಕೊಂಡ್ ತಿನ್ನ ಅಪ್ಪದ್ಯಾರು.
ಹ್ಮ್ ಇಡು.
ದಿನ ನೂರು ರೂಪಾಯಿ ಕೊಡ್ಲಿಕ್ಕೆ ಅಂತಂದ್ರ ನಮ್ಮನ್ ಮುಂದೆ ಕೊಡಂಗಿಲ್ಲ.
ಹಾ
ಅರ್ಬಿಟ್ರಲ್ಲ
ಅದು ನಮ್ಮ ಅಕ್ಕನ ಗಂಡನ ಹಂಗೆ ಅದ, ನನ್ನ ಗಂಡನ ಹಂಗೆ ಅದ. ಎಡ್ಡು ಅಯ್ಯದ ಅಪ್ಪಗಳು ಕುಡ್ಕಪ್ಪಗಳು.
ಕುಡ್ ಕುಡ್ದ ಹೋಯ್ತು.
ಅದೊಂದು ಕಲ್ತಿಲ್ಲ ನೋಡು ಕುಡಿದು.
ಅದ ನೀವು ಮಾಡೋ ಆಟಕ್ಕ ಕಲ್ತಿರ್ಬೇಕು ಅವ್ರ ಕುಡ್ಕಿ.
ಹಾ ಮಾಡೋ ಆಟಕ್ಕೆ ಕಲ್ತಾರ ಅವ್ರು.
ಕೂತ್ ಹಾ ಕೂತ್ರು ಸೇರಾಗಲ್ಲ, ನಿಂತ್ರು ಸೇರಂಗಲ್ಲ, ಹಂಗ ವಟ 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 ಒದ್ರದ್ಕ ಕಲ್ತಿರ್ಬೇಕು ಅವ್ರು ಕುಡಿದು.
ಹ್ಮ್ ಕಟ್ಟಿಗೆ ತಗೊಂಡ್ ತಿವಿತೀವಿ ಅವ್ರು ನಿಮ್ಮ ಅಪ್ಪರಿಗೆ ಸೇರಂಗಿಲ್ಲ.
ಹ್ಮ್ ಏ
ಯಪ್ಪ, ಯಾರು ಹಸಿದ್ ನುಚ್ಚ ಹಾಕ್ತಿದ್ರಿ ನಿಮ್ಮ ಅಪ್ಪಾರ ನೋಡಿದ್ರ.
ಹಾ
ಹಾ ಹೌದು, ಬಾಳೆ ಮಾಡೀರಿ.
ನಾವಂದ್ರ ಬಾಳೆ ಮಾಡಿ. ಹಾ
ಯಾವಕ್ಕಿನ ಬಂದು ಒಂದ್ ಎಂಟನೇ ಬರೀ ಎಂಟನೇ ಎದ್ದು ಬಾಳೆ ಮಾಡ್ತಿದ್ದೆ ನಿಂತವ್ರು ಕುಕ್ಕು ಕೂಡ.
ಹ್ಮ್ ಯಾಕಂದ್ರ ಅವ್ರು ಕುಡ್ರು ಕುಂಟ್ರು ಅದಾರ, ಅದಕ್ ಬಾಳೆ ಮಾಡ್ತಿದ್ದಿಲ್ಲ.
ಹಾ ಅಲ್ಲ ಸುಮ್ಮ ನಾವು ತಂದೆ ತಾಯಿ ಹೊಟ್ಟಿಲೆ ಹೆಸರು ತರ್ಬೇಕಂತೇಳಿ ಹುಟ್ಟಿದು ಕೊಟ್ಟ ಮನಿ ಹೆಸರು ತರ್ಬೇಕಂತೇಳಿ ಮಾಡೀವಿ.
ಹ್ಮ್ ಗೊತ್ತದ ನಿಮ್ ನಿಮ್ದೇನ್ ನಿಮ್ ತವ್ರ ಮನೆ ನಾವ್ ನೋಡೇ ಇಲ್ಲ.
ಹಾ ಯಾವಕ್ಕಾರ ಸಂಜೆ ದೀಪ ಹಚ್ಚಿಟ್ಟು ಹೋಗ್ತಿದ್ಲು.
ಅದೇ ನಿಮ್ದೇನ್ ಏನ್ ದೊಡ್ಡ ದೊಡ್ಡ ಮನಿತನ ಹುಟ್ಟಿದ್ರ ಹತ್ರ ಮಾತಾಡ್ತೀರಿ. ನಮ್ಮ ಅಪ್ಪಾರ್ ನೋಡಾಕ್ ಬಂದ ಮನ್ಯಾಗ ತಿನ್ನಾಕ್ ಕೂಳಿದಿಲ್ಲತ್ತ, ನಿಮ್ಮವ್ವ ಹಸಿ ಮೆಣಸಿನ್ಕಾಯಿ ಖಾರ ಹರ್ದು ಅನ್ನದಾಗ ಹಾಕಿ ತಿನ್ಸಾಳತ್ತ.
ಮತ್ ಗಡೆ ನಿಮ್ಮ ಅಪ್ಪರ ಮನೆ ನಿಟ್ಟು ಹೊಟ್ಟಿತ್ತೇನ?
ಹಾ ಎಷ್ಟ್ ಹೇಳ್ತೀರಿ ಅವ್ವ ಅವ್ವ ಅಂದ.
ನಿಮ್ಮ ಅಪ್ಪರ ಮನೆ ನಿಟ್ಟು ಹೊಟ್ಟಿತ್ತು.
ಅದೇ
ಒಂದು ಮಾಡ್ಕೊಂಡ್ ಬೋಕಿದ್ದಿದ್ದಿಲ್ಲ ಬೋಕಿ ನಿಮ್ಮ ಆಯಿ ಮನ್ಯಾಗ.
ನೀರ ಹೇಳುವ ಅವ್ ಹೆಂಗ್ ಒದರಾಡ್ತಾವಡು.
ನಿಂದೇನ್ ಹೇಳ್ತೀವಪ್ಪ, ಅಲ್ಲೇ ಬಿಜಾಪುರಕ್ ಬರ್ತಿ. ಬಿಜಾಪುರಕ್ ಬಂದ್ರು ಒಂದ್ ತಂಗಿ ಏನ್ ಎಜುಕೇಶನ್ ಮಾಡತ್ತಾಳ, ಏನ್ ಓದಾಕತ್ತಾಳ, ಏನಿಲ್ಲ, ಈಕಿ ಏನ್ ಮಾಡ್ತಾಳ ಏನಿಲ್ಲ ಅಂತ ಒಂದ್ ದಿನಾರ ಯೋಚನೆ ಮಾಡಿ ಏನು? ಅವಳ ಊಟದ್ದೇನು, ಅವಳ ರೂಮಿಂದೇನು, ಅವಳ ಎಜುಕೇಶನ್ ಏನು, ಒಂದ್ ಬುಕ್ ಏನು, ಒಂದ್ ಏನಾರ ನೋಡಿದಿರ ನೀವು? ಆ ಸುಮ್ನೆ ಹೇಳ್ತಿ ಅವಾಗ ನೋಡು, ಅವು ಏನಂತಾಳ ನೋಡು, ನಿಂದೇರ್ ಏನ್ ಹೇಳ್ತಿ? ಆ ಅವು ಅನ್ನೋದ ಬರ ಐತಿ, ಬರಬ್ಬರಿ ಐತಿ, ನೀ ಮಾಡೋದು ಕರೆ ಐತಿ, ಅದಕ್ಕ ಬೈತಾರ ಅವ್ರ ನಿನಗ.
ನೀನ್ ಆಕಿನ ಕುಡಿ ಅವ್ ಇಲ್ಲಿ.
ಉಗುಳವ ಉಗುಳ ಉಳ್ಳಾಗಡ್ಡಿ ಕಟ್ಟು ಉಗುಳಿ.
ಏನ್ ಹಾಕಿದ ಕುಡಿ. ಹಾ ಅಲ್ಲೇ ಬರ್ತಾರ, ಒಂದ್ ಸ್ವಲ್ಪ ಏನ ಏನ್ ಆಗೇತಿ ಏನಿಲ್ಲ ಅಂತ ಒಂದ್ ದಿನ ಬಂದ್ ನೋಡ್ ಹೋಗಲ್ಲ. ಮತ್ ಹೇಳ್ತಾನ ಏನ್ ನೋಡ್ತಿಯಪ್ಪ,
ನನ್ ಪರವಾಗಿ ಒಬ್ಬರ ಮಾತಾಡ್ತಾರ, ಮನೆ ಮಂದಿನ ಅವ್ರೇ ಆಗಿಬಿಟ್ರಿ.
ನಿನ್ ಪರವಾಗಿ ಏನ್ ಮಾತಾಡ್ಬೇಕ್ ನಿನಗ?
ಯಪ್ಪ, ಎಲ್ರು ಕೂಡ ಮಾತಾಡಕ ಯಾಕೆ ಇರ್ತದ? ನಮ್ಮ ಹತ್ರ ಕೂಡ ಮಾತು ಯಾಕೆ ಕೇಳ್ತೀನಿ ಏನೋ?
ಮತ್ತ ಹಂಗಂದ್ರ ಲಗ್ನ ಎದಕ್ ಮಾಡಿದ್ರಿ ನಮ್ದು?
ತಾಯಿ ತಾಯಿ ನಾಯಾಗಿ ನಾವು
ಅದೊಂದ್ ನೆವ ಸಿಕ್ಬಿಟ್ಟದ, ಬರೇ ಏನ್ರ ಹೆಂಡ್ರ ಮಾತ್ ಕೇಳ್ತಾರ, ಹೆಂಡ್ರ ಮಾತ್ ಕೇಳ್ತಾರ.
ಹಾ ಅದೇ ಹೆಂಡ್ತಿ ಇದ್ರ
ಮತ್ತೆ ಯಾರು ಮಾತು ಕೇಳ್ದಕ್ಕರೆ ಅದ.
ಒಟ್ ಜೀವಕ್ ನೆಮ್ಮದಿ ಇಲ್ದಂಗ ಆಗ್ಬಿಟ್ಟದ.
ಎದಕ್ಕಾಗತ್ತ? ಒಂದ ಅಕ್ಕ ತಂಗಿಯರ್ ಅಂತೀರಾ, ಒಂದ್ ಏನ್ ಬಂಧು ಬಳಗ ಅಂತೀರಾ, ನಿಮ್ದ ನೀವ್ ನೋಡ್ಕೋತೀರಿ. ಒಂದ್ ಎಜು
ವಾರ ವಾರ ಹೊಕ್ಕ ನಿಲ್ಲಕ್ಕ.
ಹ್ಮ್
ಆ ತಂಗಿ ಬಲ್ಲಿ ಹೋಗಿದ್ನವ, ತಂಗಿಗೆ ತಿನ್ನಾಕ ಒಯ್ದೆ, ಒಂದ್ ಐದ್ ನೂರ್ ರೂಪಾಯಿ ಕೊಟ್ಟು ಬಂದೆ.
ಅಯ್ಯಯ್ಯೋ ತಿನ್ನಾಕ್ ತಗೊಂಡ್ ಬರ್ತಾರ ಇವ್ರು ತಿನ್ನಾಕ. ತಮ್ದ ತಮ್ಗ ರಗಡಾಗಿರ್ತೈತಿ, ನನಗ್ ತಿನ್ನಾಕ್ ತಗೊಂಬಂದ್ ಕೊಡ್ತಾರ ಇವ್ರು.
ಕೊಟ್ಟು ಬಂದಿನಪ್ಪ. ಬಂದ್ ಒಂದ್ ದಿನ ಹೇಳೇನ ಅಲ್ಲಿ ಹೋಗುದಿಲ್ಲ ಹೇಳಂದ್ರ ಅವ.
ಒಂದ್ ಹಣಿಕಾಯಿ ಮಾಡೋಗಲ್ಲ, ಇನ್ ತಿನ್ನಾಕ್ ತಂದ್ ಕೊಡ್ತಾರ ನಿಮಗ್.
ಹ್ಮ್ ಕೊಟ್ಟ ಕಳ್ಸಿರ್ತೀರಿ ರೊಕ್ಕ ನನಗ ಕೊಟ್ಟ ಬರಾಕ.
ಹೆಂಡ್ರಿಗೆ ಹೋಗುವ, ಹೆಂಡ್ರಿಗೆ ಎಲ್ಲ ತಂದು ನೋಡ್ಬೇಕಲ್ಲ ಅವ್ವ.
ಆ
ಹ್ಮ್
ವ್ಯಾಪಾರ ಮಾಡಿದ್ ರೊಕ್ಕ ಎಲ್ಲಿ ಇಟ್ಟಿರ್ತೀರಿ?
ಹನ್ನೆರಡು ಕಿರಿಕಿರಿ ಅದಾವ ನಮಗ್ ಕೊಡ್ ತಗೊಳವ.
ಹೆಂಡ್ರ ಚೇಟ್ನ್ಯಾಗ
ಹ್ಮ್ ಅದ್ರಾಗ ಯಪ್ಪ ಏನ ಅಷ್ಟು ತಂದ್ ನನಗ ಕೊಟ್ಟು ಹೋಗಿರ್ತೀರಿ?
ನೀನು ರಗಡ್ ಸೆಣಕಿದ್ಯಾ, ಸುಮ್ ಕುಂದ್ರು.
ನೀ ರೊಕ್ಕ ಯಪ್ಪ ನೀ ರೊಕ್ಕ ಕೊಡದೇನ್ ಬೇಕಾಗಿಲ್ಲ, ಬರೇ ಬಂದ್ ತಂಗಿ ಆರಾಮದ ಏನಂತ ಅಷ್ಟೇ ಕೇಳುವಾಗ ಅಷ್ಟೇ ಸಾಕು.
ಹಾ ಸುಮ್ ಕುಂದ್ರ, ನೀನು ರಗಡ್ ಸೆಣಕಿದ್ದೀವಿ.
ಆ ಹೌದಪ್ಪ, ಇದಕ್ಕಲ್ಲನೆ ನಿಮಗ್ ನೋಡಿ ಹೆಂಗ್ ಉರ್ಕೊಂಡಂಗ ಆಗತ್ತ.
ಹಾ ಅದ ಗೊತ್ತ ತಗೋ, ಎಲ್ಲಾರು ಏಟ್ರ ಮೆಟ್ಟಿಗೆ ಒಂದು ಗೊತ್ತದ.
ಹಾ ಹೌದು.
ಅದೇ ಹ್ಯಾಂಡ್ರ ಬಂದಾರ ಅದೊಂದು ಕಾರಣ ಆಗಿಬಿಟ್ಟದ. ಏನ್ರ ಬರೀ ಹ್ಯಾಂಡ್ರ ತೋದ ಓಡಿ ಬರ್ತೀರಿ.
ಹ್ಮ್
ನಾಲ್ಕು ಲಕ್ಷ ಐದ್ ಲಕ್ಷ ಖರ್ಚು ಮಾಡಿ ಲಗ್ನ ಮಾಡಿ ಹೇಳುದಿಲ್ಲ.
ನಾ ನೀನು ಒಂದ್ ಗಂಡ ಮನಿಗ್ ಹೋಗಿದಿ, ಅಲ್ಲಿ ನೋಡ್ತೀನಿ ಅಲ್ಲಿ ಹೆಂಗ ಆಕ್ಕದ ಗಂಡ
ಹಾ
ಆ ನೋಡಾತಿ ನನ್ ಗಂಡ ಅಕ್ಕ ತಂಗಿಯರ್ ನೋಡಂತೀನಿ ನಾ ಫಸ್ಟ್ ನಿಮ್ ಅಕ್ಕ ತಂಗಿಯರ್ ಮೇನ್ ಅಂತೀನಿ ನಾ.
ಮನ್ಯಾಗ. ಹಾ ಮತ್ತ ಈಗ ನೀನು ಗಂಡ ಮನಿಗ್ ಹೋಗಿರ್ತೀರ, ಹೋದಾಗ ನೀ ಅದನ್ನ ಮಾಡ್ತಿದ್ದೀನ?
ಹಾ ನಾನು ಮೊದಲು ಹಾ ನಾ ನಾ ಅದನ್ ಕಲ್ಸಲ್ಲ, ಮೊದಲ್ ನಿಮ್ ಅಕ್ಕ ತಂಗಿ ನಿಮ್ ಅಕ್ಕ ತಂಗಿಯರ್ ನೋಡ್ಕೊ ಅಂತ ಹೇಳ್ತೀನಿ ನಾ.
ಗಂಡನ ತಲೆ ತುಂಬಿ ಹ್ಯಾಂಡ್ರ ನಿಮ್ಮ ತಾಯಿ ತಂದೆ ನೋಡ್ಬಾರ್ದು, ನೀವು ಅದನ್ನ ಕಲಿಸ್ತೇನ? ಮತ್ತ ಅದನ್ನ ಯಾಕೆ ಅಂತೀನಿ ನನಗ ನೀ? ಹಾ ಮತ್ತ ಈಗ ನಾನ್ ಹೇಳ್ತೀನಿ ಅದನ್ನ ಅಂತಾಳ, ಈಗ ಅಂತಾಳತ್ತ ನೀವ್ ಯಾಕೆ ಅನ್ನಕತ್ತೀರಿ ಅದನ್ನ ನೋಡ್ರಿ
ಅಕ್ಕ ತಂಗಿಯರ್ ನೋಡು, ತಂದೆ ತಾಯಿ ನೋಡು ಅಂತ ಹೇಳ್ತೀನಿ ನಾ. ಹಾ ಆ, ನೀ ಅಷ್ಟ ಹಂಗಂದ ಅಂತ ತಿಳ್ಕೊಂಡ್ ನೀನಾರ ಚಂದ ಅಕ್ಕ ತಂಗಿಯರ್ ನೋಡ್ಬೇಕು.
ಹ್ಮ್ ನೋಡ್ತಾರ ಅದೇ.
ಹಂಗಿತ್ತ ನಿನ್ ಹೆಂಡತಿ ಹೆಸರು ಉಳಿಸ್ ನೋಡೋಣ.
ಅವ್ರಂಗ ಅಕ್ಕ ತಂಗಿಯರ್ ನೋಡ್ತಾರ ಅವ್ವ.
ಹಾ ಹೌದೌದು.
ಮೊದ್ಲು ಹೆಂಡ್ರ ಬಾಳೆ ಮಾಡ್ರೊಟ್ಟಿ ಗಾಲಿ ಇಟ್ಟಂಗಿದ್ ಇನ್ಯಾವ ನೋಡ್ತಾರ.
ಹಾ
ಹ್ಮ್ ಗೊತ್ತದ ಕೂತಿನಾಕತ್ತಿ ಸುಮ್ ಕುಂದ್ರ. ಮತ್ ನನ್ನ ಕೈಯಾಗ
ಯಾಕ ದೊಡ್ಡ ಅದೇನ? ಆ ದೊಡ್ಡ ಅದ ಸುಮ್ ಕುಂದ್ರ ಕೂತಿನಾಕತ್ತೈತಿ ಯಾಕ?
ಮತ್ತ ಈ ತಿನ್ನಾಕತ್ತಾರ ಹೆಂಡ್ರ ಮಾಡಿ ಹಾಕ್ಯಾರ ತಿನ್ನಾಕತ್ತೀವಿ ಅದಕ್ಕ
ಮಾತಾಡೋದಾವ್ ನೋಡ ಅಪ್ಪನು.
ಕಟ್ಟಿತ ನನ್ನ ಮೈ ಸಣ್ಣಗ ಸುಮ್ ಬಿಡಣ.
ಅವ್ವ ಅನ್ಕೊಣ ಎತ್ತದ
ಆ ಸಣ್ಣ ತಂಗಿ ಅದ ಅಂತ ಓದ್ತದ, ಎಲ್ಲಾರು ಬಂದ್ ಬಂದ್ ಅವ್ರ ಅಣ್ತಂಬ್ರು ಅವ್ರ ತಂದೆ ತಾಯಿ ಎಲ್ಲ
ಅವನ್ ಹೆಂಡ್ರ ಮಾಡಾಕಿಲ್ಲ.
ಹ್ಮ್ ಅಲ್ಲಿ ಪೇರೆಂಟ್ಸ್ ಮೀಟಿಂಗ್ ಇದ್ದಾಗ ಎಲ್ಲಾ ಬಂದ್ ಬಂದ್ ಹೋಗ್ತಾರೆ ಎಲ್ಲಾ ಪೇರೆಂಟ್ಸ್.
ಬಂದ್ ಬಂದ್ ಹೊಕ್ಕಾರತ್ತ. ಮತ್ತ ಅಕ್ಕಿಗೆ ಹೆಂಗ ಆದಕ್ಕಿಲ್ಲ?
ನನಗಿದಾರ ಎಲ್ಲಾರು ಸತ್ತಿದ್ರು ಸತ್ತಂಗ, ಯಾರು ಬರೋದಿಲ್ಲ.
ಹ್ಮ್ ಏನ್ ಬಂದನಪ್ಪ?
ನಂದ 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 ಕರ್ಮದ.
ಹಾ ಬಲೆ ಕರ ಬಂದಿಂದ.
ಹಾ
ಮುಂಜಾನೆ ಹೇಳ್ತೀವಿ ಬರೇ ಇಲ್ಲಿ ಹಾ ಪುರಾಣ ಹೇಳ್ತಾನ, ದೊಡ್ಡ ದೊಡ್ಡ ಮಾತ್ ಹೇಳ್ತಾನ, ಮಾಡೋದೆಲ್ಲ ಬರೇ ಕತೆ ಮತ್ತೇನೆ. ಹೆಂಡ್ತಿಗೆ ಎದುರ ಅದೇನ್ ಆ ನಮನಿ ತಂದ್ ಕೊಡ್ತಾನ. ಒಂದ್ ಅಕ್ಕಂಗ್ಯಾರ ಅನ್ನೋದಿಲ್ಲ, ಒಂದ್ ತಂಗಿ ಅನ್ನೋದಿಲ್ಲ, ಒಂದ್ ತಾಯಿ ಅನ್ನೋದಿಲ್ಲ. ತಾಯಿದರಿ ಬೈತಾನ ಇಲ್ಲ ನಾಟಕ ಮಾಡ್ಕೊಂಡ್ ಕಾರ್ಬಾರ್ ಮಾಡ್ಕೊಂಡ್ ಕೇಸಿ. ನಿಂದೇನ್ ಹೇಳ್ತೀನಿ ನಡಿಯ ನೀನ ಹೊಲಸ ಹೊಲಸ ನನ್ನ ಹಾಟೆ ಒಯ್ದು
ಅಲ್ಲಕ್ಕ ಅಲ್ಲ, ನನ್ ಪರವಾಗಿ ಒಬ್ಬರ ಮಾತಾಡ್ತೀರ ನಿಮ್ಮ ಮನ್ಯಾಗ ಇಸ್ರು ಅವ್ರೇ ಬಿಟ್ರಿ.
ಹೊರಗೆ ಮಾತಾಡ್ತಿ ಮಾತ. ಇವೆಲ್ಲ ಮಾಲ್ಗಂಬ ನಿಂತಂಗ ನಿಂತ ನಿನ್ ಹೆಂಡ್ತಿ ತಂದ್ ಸುರುಟಿಗೆ ಕನಿಕಷ್ಟ ಆಗಿರ್ತೈತಿ. ಹೊರಗೆ ಮಾತಾಡ್ತೀವಿ.
ನಾ ನಿಮಗೊಂದ್ ಹೇಳ್ತೇನೆ, ನಮ್ಮ ಮನಿಗ್ ಬರಾಕ್ ಹೋಗ್ಬ್ಯಾಡ್ರಿ, ನಿಮ್ ಗಂಡ ಮನ್ಯಾಗ ಇರ್ರಿ ನೀವು.
ಯಾಕ್ ಬರ್ಬೇಡ? ಯಾಕ್ ಬರ್ಬಾರ್ದು? ಯಾಕ್ ಬರ್ಬಾರ್ದು? ಯಾಕ್ ಬರ್ಬಾರ್ದು?
ಹಾ ಬಂದ್ರ ನಿಮ್ ರೇಟ್ ಅಟ್ಟ ಮಾಡ್ಕೊಂಡ್ ಹೋರಿ, ಹೆಚ್ಚಿ ಮಾತಾಡ್ಬೇಡ್ರಿ ಇಲ್ಲಿ.
ಹಾ ನೀವ್ ನೀವ್ ಒಬ್ಬನೇ ಹುಟ್ಟಿ ಏನೋ ತಾಯಿ ಹುಟ್ಟ್ಯಾಗ ಹುಟ್ಟಿ.
ತಾಯಿ ಹೊಟ್ಟೆ ಹೊಟ್ಟೆ ಅನ್ನತ್ತ ಹುಟ್ಟಿರಿ ನೀವು ಎದಕ್ ಬಂದಿರ್ತೀರಿ ಅಟ್ಟ ಮಾಡ್ಕೊಂಡ್ ಹೋರಿ.
ಹಾ ಹ್ಮ್
ಹಾ ನಮ್ ಹೆಂಡ್ರ ಬಗ್ಗೆ ನಮ್ ಬಗ್ಗೆ ಮಾತಾಡಕ್ ಹೋಗ್ಬ್ಯಾಡ್ರಿ ನೀವು.
ಏನಾರ ಅಂದ್ರ ಮತ್ತ ಹೇಳ್ತೀನಿ, ಮತ್ ಹೇಳವ.
ನಮ್ದು ಅದ ಅಧಿಕಾರ ಐತಿ ನೋಡ್.
ಅಧಿಕಾರ ಇದ್ರೆ ನಿಮ್ ಗಂಡ ಮನ್ಯಾಗ ತೋರ್ಸ್ರಿ.
ಹಾ ನಮ್ ಗಂಡನ ಮನಿಗ್ ಹೋದಾಗ ನಾವ್ ತೋರಿಸ್ತೀವಿ ಹೇಳ.
ಹಾ ಅದೇ ನಿಮ್ ಅಧಿಕಾರ ಇದ್ರೆ ಗಂಡ ಮನ್ಯಾಗ ತೋರ್ಸ್ರಿ.
ಎಲ್ಲಾ ಹೆಣ್ಮಕ್ಳಿಗೆ ಗಂಡ್ ಮಕ್ಳಿಗೆ ಎಲ್ಲಾ ಸೇಮ್ ಕಾನೂನು ಇರ್ತೈತಿ ಈಗ.
ಹಬ್ಬ ಉಣಿಗೆ ಏಟ್ ಕರ್ಸಿರ್ತ ಏಟ್ ಮಾಡ್ಕೋದ.
ಜೊಕ್ಕ ಮಾರ ಅಂದ್ರ ಹಿಂಗ ಜೊಕ್ಕ ಮಾರ.
ಹಾ
ಹಾ ಗೊತ್ತದ ಹೋಗು.
ಹಾ ಇಲ್ಲಿ ಬಂದ್ ಇಲ್ಲಿ ಹತ್ತಂಗಿರ ಟಬರ್ ಮಾಡ್ದ ನಿನ್ ಹೇಳ್ತಿ ಟಬರ್ ಮಾಡಿ ಹೇಳ್ತೀನಿ.
ಹಾ ನಾನ್ ಏನ್ ನಿನ್ನಂಗ ಮಾಡಂಗಲಕ್ಕಿ.
ಮತ್ ಹಚ್ಚಿ ಅನ್ನ ಆಟ. ಹ್ಮ್ ನನಗ ನಾ ಏನ್ ಮಾಡೀನಿ? ತೋರ್ಸ್ಕೊಡ, ನಾ ಏನ್ ಮಾಡೀನಿ?
ಹಾ ಎಷ್ಟ್ ಜಿಮ್ ಮಾತಾಡ್ತಿದ್ಯಲ್ಲ ಮತ್ತೆ ಎದಕ್ ಬಂದಿರ್ತಿ ಆಟ್ ಮಾಡ್ಕೊಂಡ್ ಹೋಗುದು ಅಟ್ಟೆ ಇರ್ತದ ನಿನ್ ಕೆಲಸ.
ಏನ್ ಜಿಬ್ ಜಿಬ್ ಮಾತಾಡ್ತಿ? ಹ್ಮ್ ಐತಿ, ಅಧಿಕಾರ ಐತಿ.
ನೀವು ಸ್ವಲ್ಪ ಅಕ್ಕ ತಂಗಿಯರಿಗೆ ಮರ್ಯಾದೆ ಕೊಟ್ಟು ಮಾತಾಡಕ್ತಿಲಿ.
ಹಾ ಅತ್ತಂಗಿಯರಿಗೆ
ಹಾ
ಹ್ಮ್ ಗೊತ್ತದ ಕೊಡು, ಎಂತದ್ ಹೆಂಗ್ ಮಾರೋದ್ ಕೊಡ್ಬೇಕು ನಮಗ್ ಗೊತ್ತದ.
ಚಂದ ಮಾತಾಡ ಕಲಿ. ಹಾ ಒಂದು ತಾಯಿದರಿಗೆ ಹೆಡಕರ್ಸ್ತಾನ, ಒಂದ್ ಅಕ್ಕಂಗಿರಿಗೆ ಹೆಡಕರ್ಸ್ತಾನ. ನಿನ್ ಹೆಡ್ತಿಗರ್ಸು ನಿಂತಾಳ ಮಾಲ್ ಬಂದ್ ನಿಂತಂಗ ಅಕ್ಕಿಗೇನ ಅಕ್ಕಿಗೆ ನೋಡ್ಬಾರ್ದ, ಆ ನಮ್ನೆ ಮಾಡ್ತಾನ.
ಹ್ಮ್ ಹ್ಮ್ ಮಾಡ್ತಾನ.
ಬೇಕರಿಯಾಗ ಇಟ್ಟಿರ್ತಾನ, ತಂದ್ ಹಾಕ್ತಾನ.
ಆಕಿ ನಿಮ್ಮಂಗ ಹಾರಾಡಂಗಲ್ಲ, ಸುಮ್ಮನೆ ನಿಂದಿರ್ತಾಳ ಆಕಿ.
ಹ್ಮ್ ಹೌದು ಅನ್ಸ್ಕೋತಾಳ.
ಏನಂದ್ರು ಅನ್ಸೋತಾಳ ಆಕಿ ಮನ್ಯಾಗ. ಹಾ ಆಕಿ ಅಂದ್ರೆ ಬಾಯ ಮಾಡ್ಯಾಳಿ ಮನ್ಯಾಗ.
ಕಸಕನ ಬಂದ್ರ ಬಂದ್ರೆ ಒಂತ ಒಂದ್ಸರಿ ನೀರ್ ಕೊಡಲ್ಲ. ಅಕ್ಕಿದಾನೆ ಹೇಳ್ತೀನಿ ನಾಟಕ.
ಜೂಗನಾಯ ಮಾಡಿದ ಮಾಡ್ತಾರ, ಮತ್ತೆ ಬೇಕಾದ್ರೆ ಓಡ್ ಹೋಗಿದ್ ಮೂರ್ ಚಂದ್ರ ದೀಪ ಹಚ್ಚಿಟ್ಟು.
ಹಾ ಹೆಣಗುಂಡೆ ಅವನೇ ಅಲ್ಲ, ಹೆಣಗುಂಡೆ ಹೆಣಗುಂಡೆ ಆಗೆ ನೋಡು.
ಹಾ ಅದೇ
ಹೇಳ್ತಿ ಮಾತ್ ತಲೆ ಹಿಡಿದ್ ಕೇಸಿ ಹೆಣಗುಂಡೆನ ಕರೆ.
ಮತ್ತೆ ಬೇಕಾದ್ರೆ ಓಡ್ತಿದ್ಲಿಡ್ತೀಗಿ
ನಿಂದೇನ್ ಹೇಳ್ತೀನಿ ನಾನು? ಜೊಕ್ ಮಾರೋ ಅಲ್ಲ ಹೋಗು.
ಇಟ್ರು ಅವ್ರೇ ಮನ್ಯಾಗ ಚೂರದೆ ಚೂರದೆ.
ಬಾಗೇವಾಡಿ ಸಂ ಬಾಗೇವಾಡಿ ಸಂತಿಗ್ ಹೋಗಿರ್ತಿ ತಂಗಿ ಬಿಜಾಪುರದಾಗ ಬಾಯಾಗ ಉಂಡಿಟ್ಟಿರ್ತಾರ ಹೋಗಿ ಒಂದ್ ಕಿಲೋ ಸೇಬು ಹಣ್ಣ ಒಂದ್ ಸಾವಿರ ರೂಪಾಯಿ ಕೊಟ್ಟು ಬರಕ್ ಏನಾಗಿರ್ತೈತಿ?
ಅಯ್ಯಯ್ಯ ಶೆಬೋಣ
ಮತ್ ಹೇಳ್ತಿ ತರ್ತಿ ಬೇಕರಿಯಾಗ
ಹ್ಮ್
ಆರಾಮದೇನವ ಅಂತ ಕೇಳಿದ್ರ ಶೆಬೋಣ ತಂದ್ ಕೊಡ್ತಾನ ನನಗ.
ಅಟ್ಟು ತಂದ್ ತಂದ್ ಅಕ್ಕಿ ಕೊಡ್ತಿ. ತಂದ್ ಕೇಸಿ ತಂಗಿ ಬೇಕರಿಯಾಗ ಹೋಗಿ ತಿನ್ನಾಕ ಕೊಟ್ಟ ಕೇಸಿ ತಂಗಿ ಹೆಂಗದಿ ಅಂತ ಕೇಳಕ್ ಬರಲ್ಲ. ಮತ್ ತಂಗಿ ನೌಕರಿ ಆಗತ್ತ, ತಂಗಿ ನೌಕರಿ ಆಗತ್ತ.
ಹೌದು, ತಂಗಿದಾರ ತಿನ್ಸಿದ್ರ ಹಂಗ ಹೆಂಡ್ರಗ್ ಮೇಯ್ಸ್ಬೇಕಲ್ಲ ಹೆಂಡ್ರಿಗೆ.
ಹಾ ಅಂತವನ ಅಂತವನ್ ತಪ ಇಟ್ಟು ಹಡ್ದಿ ಅವ್ವ ಒಂಬತ್ ತಿಂಗಳ ಒಂಬತ್ ದಿವ್ಸ ಒಂಬತ್ ನಿಮಿಷ ಕೊಟ್ಕೆ ಹಡ್ದಿ.
ಹಾ, ಹೆಂಡ್ರನ ಮೇಯ್ಸಿದ್ರ ಅವ್ರಿಗೆ ಇದಾಕದ.
ಹಾ ಹೆಂಗ ನೋಡ್ತಾನ ಕಣ್ ಕಿತ್ ಕೈಯ ಕೊಟ್ಟೆನ್.
ಆರ
ನಂದ ನಂದ ಕರ್ಮದ ಹಣಿ ಹಣಿ ಹೊಡ್ಕೋಬೇಕು ಗೊತ್ತು.
ಹೊಡ್ಕೋ, ಆಕಿನ ಮುಂದ್ ಹೊಡ್ಕೋ, ನನ್ ಮುಂದೆ ಏನ್ ಹೊಡ್ಕೋತಿ?
ಹಾ
ಹಾ ಸೀದಾ ನಮ್ ನಾಳೆಗೆ ಐದ್ ತೊಲಿ ಚೈನ ತಂದ್ ಚೈನಾ ತಂದ್ ಕೊಟ್ಟಿ ಬೇಷ್ ಆಯ್ತು.
ಹಾ ಕೊಡ್ತೀನಿ, ಅದೊಂದು ಕಂಬ ಬಿದ್ದದ ಕೊಡ್ತೀನಿ ಅದ.
ಹಾ ಚೈನಾ ತಂದ್ ಕೊಡು, ನಾಳೆ ನಾ ಹೊತ್ಕೊಂಡ್ ಹೋಕಿ ನನ್ ಕಳಿಸ್ಕಿ ಚೈನಾ ಕೊಡಿಸಿ ಸೀರೆ ಕೊಡಿಸಿ ಕಳಿಸಿ ಬರ್ಬಾ. ನಾನು ಜಾತ್ರೆ ಬಂದಿನ.
ಹ್ಮ್ ನೀನ್ ನಿಂದ್ರ ಬೇಡ, ಹೊತ್ತೊಂಡ ಮೆಟ್ಟ ಬಿಟ್ಟು ಬಿಡು ನೀ.
ಹಾ ಶಾಣೆ ಶಾಣೆ ಅಂದಾರ ಇವಂಗ.
ಈಗ ಮೆಟ್ಟ ಬಿಡು ನಡೀತದ. ಹಾ ನೀವೇನ್ ಬಂದ್ರೆ ಸುಖದ್ಲೆ ಬರುದಿಲ್ಲ ನೀವು.
ಹಾ ನಾಳೆ ಇಡೀ ಹೊಲ್ದಾಗ ನಾಳೆ ಹೊಲ್ದಾಗ ಸೈ ಕೊಡ ನನಗೆ ಎರಡ್ ತೊಲಿ ಬಂಗಾರ ಹೊಲ ಹಚ್ಬೇಕು.
ಮನ್ಯಾಗ ಬೆಂಕಿ ಹಚ್ಚಿಟ್ಟೋಗಾಕ ಬರ್ತೀನಿ. ಹ್ಮ್ ಅದ ಹಚ್ತೀನಿ.
ನಾಳೆಗೆ ಅನಿತ್ರ ನಾಳೆ ಕೂಳ್ ಹಾಕಂಗಿಲ್ಲ ಅವ್ರು.
ಹ್ಮ್
ನಾಳೆಗೆ ಆಕಿ ಹಾಕ್ಬೇಡ ಅಂತ ಹೇಳ್ತಾನವ.
ಹಾ ಅದೇ ಈಗೇನ್ ಬಂದ್ರೆ ಸುಖದ್ಲೆ ಬರ್ತಾನ, ಬೆಂಕಿ ಹಚ್ಚಿಟ್ಟೋಗಾಕ ಬರ್ತಾಳ ಬಂದ್ಲಂದ್ರ.
ಹಾ ಬಿಡು. ಹೌದು ಬೆಂಕಿ ಹಚ್ಚಕ್ ಹೋಗ್ತೀನಿ
ಮಕ್ಳೆಲ್ಲ
ಹಾ
ಮತ್ ನೋಡಿನ ಯಾಕಡೆ ಮಾತಾಡ್ದ ನಿನ್ನ ಮಗ್ ಹೇಳವ ಹೇಳ್ತ ನೋಡ್ ಬಾ ಮಾತಾಡ್ತಾನವ.
ಮಾಡಿ.
ನಾವ್ ಏನ್ ಹೇಳವ, ನಾವ್ ಹಿಂಗೆಲ್ಲ ಮಾಡಿ
ಹ್ಮ್
ಹಾ
ಹಾಕಿರ್ ನೋಡು, ಒಂದ್ ರೊಟ್ಟಿ ಬಂಗಾರಕ್ಕ ನಮಗೂ ಹೇಳ
ಅದೇ ನಿಮ್ಮನ್ನ ಮಾಡ್ಯಾರ ಅವ್ರು ಇಟ್ಟು ಒದರ್ತಾ ಒದರ್ತಾ ಅಂತ ಇಟ್ಕೆ ಪೋರ್ಷ ಮಾಡ್ಕೆ ಹೇಳ್ಕೊಂಡ್ ಅಡ್ಡಾಡ್ತಾನ ನೀವ.
ಹ್ಮ್ ಅದ ಯಾರು ಹೇಳ್ತಿದಾರ ಮತ್ ನಾನು ಹ್ಯಾಂಡ್ರ ಮಾಡಿ ಹಾಕಿರ್ತಿಲ್ಲ, ಮತ್ತೆ ಯಾರು ತಿಂತಾರ?
ಅನ್ಬೇಕಾಗ್ಯದ ಈಗಿನ ಸಸ್ತತಿ.
ಹೌದು ಹೇಳ್ತೇವ ಮಾಡಕ
ಹಾ
ಅದೇ
ಅದ ಇಚ್ಚಿ ಕಡ್ಡಿ ಬಿಟ್ಟು ಇಚ್ಚಿ ಕಡ್ಡಿ ಹಚ್ಚಿ ಹಾಕೊಂಡ್ ಹಿಂಗ ಕುಂದಿರ್ತಾರ ಚಂತರ ಮಾತ್ ಕಟ್ಕೋತ.
ಮುಂಜಾನೆ ರೊಟ್ಟಿ ಹಚ್ಚುತ್ತ. ಹ್ಮ್ ಬಿಡಿದು ನಾಟಕ ಹೇಳ್ತೀನಿ ಹೇಳ್ತೀನಿ
ಹಾ ಆಕೆ ಬೇಡ್ಕೊಂಡ ಒಬ್ಬೇಕ್ ಮಾಡಾಕ.
ನಮದು ಏನೋ ನಮ್ಮದು ಮುಗ್ದದ ಮಾಡುದು.
ಗಪ್ಪರ ಏ ಗಪ್ಪರ ಮುಂಜಾನೆ ಎರಡ್ ದಬ್ ರೊಟ್ಟಿ ಮಾಡ್ತಾಳ, ಅಕ್ಕಿನ ಮ್ಯಾಲಿನ ಊಟ ದಗ್ದ ಮಾಡ್ಕೋತಾಳ.
ಹ್ಮ್ ಅದ ಮಕ್ಳು ಮಕ್ಳು ಬಂದಾಗ ಓಡಾಡಿ ಮಾಡ್ತಾರ ಅವ್ರು, ನಾಟಕ ಮಾಡ್ತಾರ.
ಇಬ್ರಿಬ್ರು ತಾಯಿದಾರ ಪಡಿಬೇಕ ಪುಣ್ಯ ಮಾಡಿ ಹುಚ್ಚು ನನ್ನ ಹಾಟೆ. ಹಾ ಹಾ ನಿಂದೇನ್ ಹೇಳ್ತಿ ಹೋಗ್ ಪಿಸ್ರ ಅಲ್ಲ ಪಿಸ್ರ.
ಅವ್ರದ್ರ ಏನ್ ಕೇಳ್ತಿದಿ? ಹಾ ಮಕ್ಳ ಮುಂದ್ ಓಡಾಡಿ ನಾಟಕ ಮಾಡಿ ತೋರಿಸ್ತಾರ ಹಂಗ.
ಹಾ ಹೆಣಗುಂಡಿ ಆಗೇನ್ ಹೆಣಗುಂಡಿ ಆಗೇನ್ ಹೆಣಗುಂಡಿ ನಮ್ ಗಂಡದಾರ ಬಾರ್ದು.
ದಿನ ಮಾಡ್ಬೇಕ ಹಂಗ. ಹಾ ಅದಾರ ಅದ್ ನಿನ್ ಗಂಡನ ಮನ್ಯಾಗ ತೋರ್ಸ್ನಿ.
ಹಾ ಹೇಳ್ತಿ ಹೇಳ್ತಿ ಸೆರಗಿಡ್ಕೊಂಡ್ ಅಡ್ಡಾಡವನಿ.
ಹಾ
ಹಾ ನಮ್ಮ ಎಂತದ ನೀ ಅಂತ ಗಂಟು ಬಿದ್ದಿ ಎಂತದ್ರ ಗಂಟು ಬಿದ್ದಿ ಅದನ್ನ ತಂದ ಕೇಸಿ ಅದ್ರ ಮನಿಗ್ ಹೋದ್ರ ಒಂದ್ ಸರಿ ನೀರ್ ಹುಟ್ಟಲ್ಲ.
ಅದೇ ನೀನು ಹೆಣ್ಣಾಗೆ ಹುಟ್ಟಿ ನೀನು ಒಬ್ಬರ ಮನಿಗ್ ಹೋಗಿದಿ, ನೀನು ಅದನ್ನ ಮಾಡ್ತೀರ ಗಂಡ ಮನ್ಯಾಗ?
ಹಾ ಬಾ ನಮ್ಮ ಮಕ್ಳಿಗೆ ನಮ್ ಹೆಣ್ಣು ಮಕ್ಳು ಬಂದ್ರ ಹೆಂಗ್ ಮಾಡ್ತಾನ ನನ್ ಗಂಡ ಹೆಂಗ್ ಮಾಡ್ತಾನ?
ಹಾ ಅದೇ ನಿನ್ನ ಗಂಡ ಹೆಣ್ಣು ಹೆಂಗ್ಸ ಹೆಣ್ಣು ಹೆಂಡ್ರ ಸರಿ ಹಿಡ್ಕೊಂಡ್ ಅಡ್ಯಾಡ್ತಾನ.
ಹಾ ಹಾ ಹೆಂಡ ಸೇರ್ ಕಟ್ಕೊಂಡ್ ಅಡ್ಡಾಡಲ್ಲ ನಿನಗತೆ ನನ್. ಹಾ ನಮ್ಮ ಮಾನ್ ನಮ್ ಹೆಣ್ಣು ಮಗಳು ಬಂದ್ರ ಐದ್ ತಲಿ ಚೈನಾ ಕೊಡಿಸಿ ಸೀರೆ ಕುಬುಸ ಎಲ್ಲಾ ಮಾಡಿ ಕಳ್ಸ್ಯಾನ.
ಹಾ
ನೀ ಏನ್ ಮಾಡ್ತಲ್ಲ?
ಅದೇ ಬರೇ ಬಂಗಾರ ಬಂಗಾರ ಅಂತ ಸಾಯ್ತಿ, ಬಂಗಾರದ ಹೋಗ್ತೀನಿ ತೋ ನಾಳೆ.
ಹ್ಮ್ ಹೌದು ಬಂಗಾರದಾಗ ಓದ್ತೀನಿ.
ಹಾ
ನಮ್ಮವ್ವ ಮಾನಿ ಬೋರ್ಮಾ ಮಾಡ್ಸಕ ನೀ ಏನ್ ಮಾಡ್ಸಕ್ಕೆಲ್ಲ?
ಅದೇ
ನಮ್ಮವ್ವ ಹಂಗ ಹಿಂಗ ಹತ್ತು ಇಪ್ಪತ್ತು ರೂಪಾಯಿ ತೆಗೆದು ಇಟ್ಕೆ ಮಾಡ್ಸ್ಯಾಳ ಹುಚ್ಚ ನನ್ನ ಹಾಟೆ.
ಇವ್ರೇನ್ ಹೆಣ್ಣು ಮಕ್ಳು ಅಂತಾರ ನೋಡು, ಮನಿ ಹೆಣ್ಣು ಮಕ್ಳು ಸುಖದವ್ರ ಇಲ್ಲ ನೋಡು.
ಹ್ಮ್
ಬರೇ ಬಂದ್ರ ನನ್ನ ಬಂಗಾರ ಮಾಡ್ರಿ ಬಂಗಾರ ಮಾಡ್ರಿ, ಮನಿ ಸತ್ಯನಾಶ ಮಾಡಿ ಅಳಗಾಲ ಹಚ್ಚಿ ಹೋಗಿ ಬಿಡುದು.
ಹ್ಮ್
ಏಯ್ ಮುಚ್ಕೋ ಬಾಯಿ. ಮನಿ
ಹಾ
ಬಾಯ್.
ಹೆಣ್ಣು ಮಕ್ಕಳು ಮಾಡಿದ್ರ ನಿಮ್ಗೇನ್ ಕಡ್ಸಂಗಿಲ್ಲ.
ಅದೇ ಮೊದಲ ಪರಿಸ್ಥಿತಿ ನೋಡ್ಕೋಬೇಕು, ಹೆಂಗದ ತವ್ರ ಮನಿ ಪರಿಸ್ಥಿತಿ ಏನದ ಅನ್ನೋದು ನೋಡ್ಬೇಕು.
ಲಕ್ಷ್ಮಿ ಅವರು ಮನಿ ಲಕ್ಷ್ಮಿ. ಹ್ಮ್
ಮೊದಲ ಬರ್ತಾ ಒಳಗ್ ಕಾಲ್ ಹಿಡ್ಕೊ, ಹ್ಞೂ ಮಾಡ್ಸಿರಪ್ಪ ಬಂಗಾರ, ನಾಳೆಗೆ ನಡ್ರಿ ಬಂಗಾರ ತರಕ್ ಹೋಮ್ರಿ,
ಏಯ್
ಹೌದು
ಆದ್ರ ಇಟ್ಕೊಂಡೆ ಬಂದಿರ್ತೀರಿ ಇಲ್ಲಿ ನೀವು.
ಏಯ್ ಪರ್ಸೆಂಟ ಐತತ್ ಬೇಡ್ತಾರ. ಬಡ್ತನ್ ಮನಿದ್ರ ಯಾಕೆ ಬಿಡ್ತಿದ್ರ ಅವ್ರು?
ಹ್ಮ್ ಐತತ್ ಬೇಡ್ತಾರ, ಹಿಂದಕ್ಕ ಇಟ್ರಿ ಗಳಿಸಿ ನಮ್ಮನ ಅದಕ್ ಬರ್ತಾರ ಇಲ್ಲಿಗೆ.
ಹಾ,
ಅಲ್ಲ, ನಾವ್ ಗಂಡನ್ ಮನಿಗ್ ಹೋದ್ರ ಎಲ್ಲಾನು ತಗೊಂಡ್ ಹೋಗಲ್ಲ, ಆಸ್ತಿ ಮನಿ ಅದನ್ನೇನು ತಗೊಂಡ್ ಹೋಗಲ್ಲ.
ಮತ್ತೇನ ಏನ್ ಬೇಕು ನೀನು ರಗಡದ?
ಒಯ್ದ ಅದೇ ಎರಡ್ ತೊಲಿ ಬಂಗಾರ
ಹಾ ಯವ್ವ ಅದ್ ಏಟ್ ಆಸ್ತಿ ಇರ್ತ ಅಟ್ಟೆ ಆಸ್ತಿ ಅಟ್ ಸಾಲ ಮಾಡಿ ಹಾಕಿರ್ತೇವೆ ನಿಮಗ.
ಎಲ್ ಹಾಕಿರ್ತೀವಪ್ಪ, ಅದಕ್ಕೆ ಇನ್ಕಮ್ ಬರ್ ವರ್ಷ ಇನ್ಕಮ್ ಬರ್ತಲ್ಲಿ.
ಹಾ ನೀ ಲಗ್ನ ಹೋಗ್ಬೇಕಾರ ಹಂಗ ಹೋಗಿರ್ತೀರ್ನು?
ಆಕಿ ನೋಡ ಮಾನ್ಯ ದೇಡ್ ತೊಲಿ
ಹಾ
ಹಾ
ಹೇಳ್ತಂತ ಕೊಳ್ಳ ಬಡ್ದಾನ.
ಅದ ನಿಮ್ಮ ಒಬ್ಬ ಬೇಕ ಲಗ್ನ ಮಾಡುವಾಗ ಹತ್ತು ಲಕ್ಷ ರೂಪಾಯಿ ಖರ್ಚಾಗ್ಯದ.
ಹಾ
ಬರೀ ಆಸ್ತಿನ ಹೇಳ್ತಿರೋದು ಮನಿ.
ಹೌದು.
ಹಾ, ಇದೆಲ್ಲ ಜಂತಿ ಮನಿದಾಗ ಇಟ್ಟು ಹೇಳ್ತಿದಿ. ಹತ್ತತ್ತು ಲಕ್ಷ ರೂಪಾಯಿ ಸಾಲ ಮಾಡಿ ಒಬ್ಬೊಬ್ರು ಲಗ್ನಕ್ಕ.
ಹ್ಮ್ ಹೌದು.
ಅದ ಹರಿ ಅದೇ ಗಂಡಸ್ ಮಗ ಹರಿತಾರ, ಹೆಣ್ಣು ಮಕ್ಳು ಹರಿತಾರ ಅದನ್ನ.
ಸಾಲ ಮಾಡಿ ಏನ್ ಯಾರು ಯಾರು ಉಪಕಾರ ಮಾಡಿ? ಅಲ್ಲ, ಯಾರು ಉಪಕಾರ ಮಾಡಿ ಯಾರು ಉಪಕಾರ ಮಾಡಿ ತಂಗಿದಾರ ಅಕ್ಕ ತಂಗಿಯರ್ ಕೊಡೋ ಪದ್ಧತಿ ಐತಿ ಮಾಡಿರಿ.
ಹಾ, ಯಾರ ಪಾರ್ ಮಾಡಿ. ಹಾ, ಮತ್ತ ಆಸ್ತಿಗೆ ಎದಕ್ ಕೇಳ್ತೀರಿ? ಆಸ್ತಿ ಆಸ್ತಿ ಬಗ್ಗೆ ಎದಕ್ ಮಾತಾಡ್ತಿದಿ?
ಮಾತೈತರ ಬರೇ ಲಗ್ನ ಮಾಡಿ ಕೊಟ್ಟು ಲಗ್ನ ಮಾಡಿ ಕೊಟ್ಟಿನ ಅಂತ ಮಾತ್ ಹೇಳ್ತಾನ.
ಆಸ್ತಿ ಬಗ್ಗೆ ಎದಕ್ ಮಾತಾಡ್ತಿದಿ?
ನೀನು ಕಣ್ಣಕ್ಕಿತ್ತೇನೆ ಎಕಡೆ ಮಾತಾಡ ನೆಟ್ಟ ಮಾತಾಡಕಲಿ.
ಮತ್ ನಮಗ್ ಬಂಗಾರ ಕೊಡೋದಕ್ಕೆ ಯಾಕೆ ಹೊಂಟೀನಿ?
ಅಕ್ಕ ತಂಗಿಯರ್ ಕಬರ್ ಇಟ್ಕೊಂಡ್ ಮಾತಾಡಕಲಿ. ಹೇಳ್ತಿ ಮಾತ್ ಮಾತಾಡ್ದಾಗ ಹೆಣ್ಗುಂಡೆ
ಹ್ಮ್, ದೇ.
ನಿಂದೇನ್ ಹೇಳ್ತಿ?